ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನಗೆ ಹಾಗಲಕಾಯಿ ಅಂದರೆ ಸ್ವಲ್ಪನೂ ಇಷ್ಟ ಆಗಲ್ಲ, ನಾನು ತಿನ್ನೋದೇ ಇಲ್ಲ ಅನ್ನುವರಿಗಾಗಿ ಸ್ವಲ್ಪನೂ ಕಹಿ ಆಗದಂತೆ ಹಾಗಲಕಾಯಿ ಕಾಯಿ ರಸ ಅಥವಾ ಇಲ್ಲಿ ಬೆಂಗಳೂರಲ್ಲೆಲ್ಲ ಇದಕ್ಕೆ ಹಾಗಲಕಾಯಿ ಗೊಜ್ಜು ಅಂತ ಹೇಳ್ತಾರೆ, ಅದನ್ನು ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಮೊದಲಿಗೆ ಒಂದು ಕಬ್ಬಿಣದ ಸೌಟಿಗೆ ಒಂದೆರಡು ಚಮಚ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಗ್ಯಾಸನ್ನು ಆನ್ ಮಾಡಿ ಒಂದು ಕಾಲು ಚಮಚ ಆಗುವಷ್ಟು ಮೆಂತ್ಯ ಬೀಜವನ್ನು ಹಾಕ್ಕೊಳ್ಳಿ. ಅಷ್ಟೊತ್ತಿಗೆ ಎಣ್ಣೆ ಕಾದಿರುತ್ತಲ್ಲ, ಒಂದು ಕಾಲು ಚಮಚ ಮೆಂತ್ಯ ಬೀಜವನ್ನು ಹಾಕ್ಕೊಂಡು ಆದಮೇಲೆ ಅದೊಂದು ಸ್ವಲ್ಪ ಕೆಂಪಿಗೆ ಆಗ್ತಾ ಬರ್ತಾ ಇದೆ ಅನ್ನುವಾಗ ಒಂದು ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ಳಿ. ಈ ಕಡಲೆಬೇಳೆಯನ್ನು ಒಂದು ಚಮಚಕ್ಕಿಂತ ಜಾಸ್ತಿ ಹಾಕ್ಕೋಬೇಡಿ. ನಾನೊಂದು 4 ಜನಕ್ಕಾಗುವಷ್ಟು ಮಾಡ್ತಾಯಿದ್ದೇನೆ, ಅಳತೆ ಹೇಳ್ತಾ ಇದ್ದೇನೆ. ತುಂಬ ಕಡಲೆಬೇಳೆ ಹಾಕಿದರೆ ಅದೊಂಥರ ಜಾಸ್ತಿ ಥರ ಸ್ಮೂತಾಗಿ ಕ್ರೀಮಿ ಟೆಕ್ಸ್ಚರ್ ಬಂದುಬಿಡುತ್ತೆ. ಈ ಕಾಯಿ ರಸ ಅಥವಾ ಗೊಜ್ಜಿಗೆ ಆ ಟೆಕ್ಸ್ಚರು ಅಷ್ಟು ಚೆನ್ನಾಗಿರಲ್ಲ. ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ಳಿ, ಇದರ ಘಮ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಈ ರೀತಿ ಆಡಿಸ್ಕೊಳ್ಳಿ. ಅದನ್ನು ಒಂದು ಸ್ಪೂನ್ ತೊಗೊಂಡು ಬೇಕಂದರೂ ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ನಾನು ಒಂದು ಸೌಟನ್ನು ಹೀಗೆ ತಿರುಗಿಸಿ ಮಾಡೋದು. ಆಮೇಲೆ ಆ ರೆಡ್ ಚಿಲ್ಲಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಬ್ಬಿಣದ ಹುಟ್ಟು ಚೆನ್ನಾಗಿ ಕಾದಿರುತ್ತೆ, ಅದಕ್ಕೆ ಫ್ಲೇಮಿಂದ ಸ್ವಲ್ಪ ಆಚೆ ತೆಕ್ಕೊಂಡು ಮಿಕ್ಸ್ ಮಾಡಿರೋದು ನಾನು. ಈಗ ಫ್ಲೇಮ್ ಆಫ್ ಮಾಡಿದ್ರೆ ಸಾಕು. ಆ ಕೆಂಪು ಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ ಇವೆಲ್ಲ ತುಂಬ ಕೆಂಪಗೆ ಆಗಬಾರ್ದು. ಕಡಲೆಬೇಳೆ ತುಂಬ ಕೆಂಪಗಾದರೆ ಅದರ ಸ್ಮೆಲ್ ಚೆನ್ನಾಗಿರಲ್ಲ. ಆಮೇಲೆ ಒಂದು ಚಮಚ ಕೊತ್ತಂಬರಿ ಬೀಜವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು ಆಗುವಷ್ಟು ಇಂಗನ್ನು ಸೇರಿಸ್ಕೊಳ್ಳಿ. ಇದು ಹಾಕಲಿಕ್ಕೆ ಬೇಕು, ಇದು ಮತ್ತು ಚೆನ್ನಾಗಿರುತ್ತೆ ಇದ್ರ ಫ್ಲೇವರು. ಇದೆಲ್ಲವನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಅರಿಶಿಣವನ್ನು ಹಾಕಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೇ ಒಲೆ ಮೇಲೆ ಇಟ್ಕೊಂಡ್ಬಿಡಿ ಅದನ್ನು. ಅದ್ರ ಬಿಸಿಗೆ ಇವೆಲ್ಲ ಚೆನ್ನಾಗಿ ಹದವಾಗಿ ಹುರಿದ್ಕೊಳ್ಳುತ್ತೆ. ಅಷ್ಟು ಹುರಿದ್ರೆ ಸಾಕು ಅದು. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲ್ ಆಗುವಷ್ಟು ತೆಂಗಿನ ತುರಿ, ನಾನು ಹಸಿ ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಬೇಕಾದರೆ ಕೊಬ್ಬರಿ ತುರಿಯನ್ನು ಸಹ ಬಳಸ್ಕೊಳ್ಬೋದು, ಇದಕ್ಕೇನು ಹಸಿ ತೆಂಗಿನ ತುರಿನೇ ಬೇಕು ಅನ್ನೋದೇನಿಲ್ಲ. ಆಮೇಲೆ ಇದೇ ಸೇಮ್ ಪ್ರೊಸೀಜರಲ್ಲಿ ಅಂದಂಗೆ ಪೈನಾಪಲ್ ಗೊಜ್ಜನ್ನು ಮಾಡ್ಬೋದು. ನಾವು ಪೈನಾಪಲ್ ಕಾಯಿ ರಸ ಅಂತ ಹೇಳ್ತೇವೆ. ಸೇಮ್ ಮಸಾಲೆ ಅದಕ್ಕೂ ಸಹ ಚೆನ್ನಾಗಿರುತ್ತೆ ಅದನ್ನು. ಆಮೇಲೆ ಹುರ್ಕೊಂಡಿರುವಂತಹ ಈ ಮೆಣಸು, ಕೊತ್ತಂಬರಿ, ಕಡಲೆಬೇಳೆ ಇದೆಯಲ್ಲ, ಅದೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಅದೆಲ್ಲ ತೆಂಗಿನ ತುರಿ ಜೊತೆನೇ ಚೆನ್ನಾಗಿ ರುಬ್ಕೋಬೇಕು.
ಆಮೇಲೆ 1 ಚಮಚ ಹುಣಸೆಹಣ್ಣಿನ ಪಲ್ಪನ್ನು ಹಾಕ್ಕೋಬೇಕು. ಈ ಹುಣಸೆಹಣ್ಣಿನ ಪಲ್ಪನ್ನು ಸುಲಭವಾಗಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಹೇಗೆ ಅಂತ ಇಲ್ಲೇ ಮೇಲ್ಗಡೆ ಲಿಂಕಲ್ಲಿ ಹಾಕಿರ್ತೇನೆ, ಬೇಕಾದವರು ನೋಡ್ಕೊಳ್ಳಿ. ಆಮೇಲೆ ಇದನ್ನು ಚೆನ್ನಾಗಿ ರುಬ್ಕೊಂಡು ಬರಬೇಕು. ರುಬ್ಬೋದು ಅಂದರೆ ತುಂಬ ನುಣ್ಣಗೆ ರುಬ್ಬಾರ್ದು, ಟೆಕ್ಸ್ಚರ್ ಚೆನ್ನಾಗಾಗಲ್ಲ. ತುಂಬ ನುಣ್ಣಗೆ ರುಬ್ಬಿದರೆ ತುಂಬ ಕ್ರೀಮಿ ಟೆಕ್ಸ್ಚರ್ ಬಂದುಬಿಡುತ್ತೆ. ನೋಡಿ, ಸ್ವಲ್ಪ ತರಿ ತರಿಯಾಗಿ, ಹಾಗಂತ ಎಲ್ಲ ತುಂಬ ತರಿ ತರಿಯಾಗಿ ಇರಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು, ತುಂಬ ನುಣ್ಣಗೆ ರುಬ್ಬಬಾರ್ದು. ಆಮೇಲೆ ನೋಡಿ, ಹಾಗಲಕಾಯನ್ನು ಈ ರೀತಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಹೆಚ್ಚಬಾರ್ದು, ದೊಡ್ಡ ದೊಡ್ಡದಾಗಿ ಸ್ಲೈಸ್ ಮಾಡ್ಕೋಬೇಕು, ತಿನ್ನಾಗಿರಬೇಕು ಅದು. ಆ ಹಾಗಲಕಾಯಿ ಸ್ಲೈಸನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ ಇದಕ್ಕೆ. ಆಮೇಲೆ ಇದಕ್ಕೆ ಬೆಲ್ಲವನ್ನು ಹಾಕಬೇಕು. ಇದರಲ್ಲಿ ಬೆಲ್ಲವನ್ನು ಸ್ಕಿಪ್ ಮಾಡೋ ಹಾಗೆ ಇಲ್ಲ, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಇಲ್ಲ ಅನ್ನೋ ಹಾಗೆ ಇಲ್ಲ. ಇದರಲ್ಲಿ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಇದನ್ನು ಚೆನ್ನಾಗಿ ಕುದಿಬೇಕು. ಹಾಗಲಕಾಯಿ ಸ್ಲೈಸ್ಗಳು ಉಪ್ಪು ಮತ್ತು ಸಿಹಿಯನ್ನು ಚೆನ್ನಾಗಿ ಸಕ್ ಮಾಡ್ಕೋಬೇಕು. ಇದು ಉಪ್ಪು, ಹುಳಿ, ಖಾರ ಎಲ್ಲನೂ ಚೆನ್ನಾಗಾಗತ್ತೆ. ಕಹಿ ಅನ್ನೋದು ಒಂದು ಸ್ವಲ್ಪನೂ ಇರಲ್ಲ. ನೋಡಿ, ಹಾಗಲಕಾಯಿ ಹೋಳು ಕುದೀತಾ ಇದೆ ನೋಡಿ, ಕಲರ್ ಹೇಗೆ ಚೇಂಜ್ ಆಗಿದೆ. ಹಾಗಲಕಾಯಿ ಹೋಳುಗಳು ಬೆಲ್ಲವನ್ನು ಚೆನ್ನಾಗಿ ಸಕ್ ಮಾಡ್ಕೊಂಡಿವೆ. ಆಮೇಲೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಅದಕ್ಕೆ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ತೆಳ್ಳಗೆ ಇಟ್ಕೊಳ್ಳಿ, ಸಾಂಬಾರಷ್ಟು ತೆಳ್ಳಗೆ ಬೇಡ, ಸಾಂಬಾರ್ಗಿಂತ ಸ್ವಲ್ಪ ಗಟ್ಟಿ ಇರಲಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಹದ ಮಾಡ್ಕೊಳ್ಳಿ. ನೋಡಿ ಎಷ್ಟು ತೆಳ್ಳಗೆ ಅನ್ನೋದು ಕನ್ಸಿಸ್ಟೆನ್ಸಿನ ಇಲ್ಲಿ ಗಮನಿಸಿ. ಅದು ಆರಿದ ಮೇಲೆ ಮತ್ತೊಂದು ಸ್ವಲ್ಪ ಥಿಕ್ಕಾಗುತ್ತೆ, ಸೊ ಸ್ವಲ್ಪ ತೆಳ್ಳಗೆ ಇಟ್ಕೋಬೇಕು. ಈ ಮಸಾಲೆಯನ್ನು ಹಾಕಿ ಆದಮೇಲೆ ಇದು ಚೆನ್ನಾಗಿ ಕುದಿಬೇಕು. ಒಂದು 4-5 ನಿಮಿಷ ಚೆನ್ನಾಗಿ ಕುದ್ರೆ ರುಚಿ ರುಚಿಯಾಗಿರುವಂತಹ ಹಾಗಲಕಾಯಿ ಕಾಯಿ ರಸ ಅಥವಾ ಗೊಜ್ಜು ರೆಡಿ ಆಯಿತು. ಇದು ಅನ್ನ, ದೋಸೆ, ಚಪಾತಿ, ರೊಟ್ಟಿ ಎಲ್ಲದರೊಟ್ಟಿಗೂ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ನೀವು ಹೀಗೊಮ್ಮೆ ಹಾಗಲಕಾಯಿ ಗೊಜ್ಜು ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.